ಮಾಜಿ DCM bjp ಹಿರಿಯ ನಾಯಕ govinda karajola ಅವರಿಗೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ bjp ಟಿಕೆಟ್ ಅನ್ನು ಹೈಕಮಾಂಡ್ ನೀಡಿದೆ. ಹಾಲಿ ಕೇಂದ್ರ ಸಚಿವ ನಾರಾಯಣಸ್ವಾಮಿ ಅವರಿಗೆ ಟಿಕೆಟ್ ಕೈತಪ್ಪಿದೆ. ಚಿತ್ರದುರ್ಗಕ್ಕೆ ಮತ್ತೆ bjp ಹೊಸ ಮುಖವನ್ನೇ ಪರಿಚಯಿಸಿದೆ. ಕಾಂಗ್ರೆಸ್ ಚಂದ್ರಪ್ಪ ಅವರನ್ನ ಕಣಕ್ಕೆ ಇಳಿಸಿದೆ. bjp ಚಿತ್ರದುರ್ಗ ಕ್ಷೇತ್ರದ ಟಿಕೆಟ್ ಪ್ರಕಟಿಸುವ ಮೂಲಕ ಕರ್ನಾಟಕದ ತನ್ನ ಎಲ್ಲ ಇಪ್ಪತ್ತೈದು ಕ್ಷೇತ್ರಗಳ ಅಭ್ಯರ್ಥಿಗಳನ್ನು ಪ್ರಕಟಿಸಿದಂತಾಗಿದೆ. ಹಾಸನ, ಮಂಡ್ಯ, ಕೋಲಾರ ಕ್ಷೇತ್ರವನ್ನು ಜೆಡಿಎಸ್ಗೆ ನೀಡಿದೆ. ಎಡಗೈ ಮತ್ತು ಭೋವಿ ದಲಿತ ಸಮುದಾಯಗಳ ಮಧ್ಯೆ ಭಾರೀ ಪೈಪೋಟಿ ಇತ್ತು. ಕೊನೆಗೆ ಗೆಲ್ಲುವ ಮಾನದಂಡದ ಅಡಿ ಎಡಗೈ ದಲಿತ ಸಮುದಾಯಕ್ಕೆ ಟಿಕೆಟ್ ನೀಡಲಾಗಿದೆ. bjp ನಡೆಸಿದ ಆಂತರಿಕ ಸಮೀಕ್ಷೆಯಲ್ಲಿ ಹಾಲಿ ಸಂಸದ ಎ ನಾರಾಯಣಸ್ವಾಮಿಗೆ ವಿರೋಧಿ ಅಲೆ ವ್ಯಕ್ತವಾಗಿತ್ತು. ಹೀಗಾಗಿ ಅದೇ ಸಮುದಾಯದ govinda karajola ಗೆ ಹೈಕಮಾಂಡ್ ಟಿಕೆಟ್ ನೀಡಿದೆ. ಮಾಜಿ ಸಂಸದ ಜೆ ಜನಾರ್ದನಸ್ವಾಮಿ ಪರ ಸಂಘ ಪರಿವಾರ ಬ್ಯಾಟಿಂಗ್ ನಡೆಸಿತ್ತು.